ಈ ಚರ್ಚೆಯನ್ನು ಶುರು ಮಾಡ್ತೀನಿ. ನಿಮ್ಮ ಅಂದ್ರೆ ಸರ್ವಿಸ್ ಇದ್ದಂತಹ ಸಂದರ್ಭದಲ್ಲಿ ಇಂಥ ಅನೇಕ ಘಟನೆಗಳನ್ನು ನೋಡಿರ್ತೀರಿ ನೀವು, ಅನೇಕ ಕೊಲೆ ಪ್ರಕರಣಗಳನ್ನು ವಿವಿಧ ಕಾರಣಕ್ಕಾಗಿರೋದನ್ನು ಕೂಡ ನೋಡಿರ್ತೀರಿ. ಈ ಪ್ರಕರಣವನ್ನು ನಿಮ್ಮ ದೃಷ್ಟಿಯಿಂದ ನೋಡೋದಾದ್ರೆ?
ನೋಡಿಲ್ಲ, ನೋಡೋದಷ್ಟೇ ಅಲ್ಲ,
ಹ್ಮ್ ಹ್ಮ್
ಹ್ಯಾಂಡಲ್ ಮಾಡಿದ್ದೀವಿ.
ಹಾ ಹೌದು.
ಹಾಗೆ ನೋಡಿದರೆ ಒಬ್ಬ ಮೇರು ನಟ ಅಲ್ಲ, ವಿ ಚಾಲೆಂಜ್ ಈ ಒಂದು ಸೆಲೆಬ್ರಿಟೀಸ್ ಮಾಡಿರೋದು ನಾನು ನೋಡಿದ್ದೀನಿ. ಒಂದು ಪೊಲಿಟಿಕ್ ಪೊಲಿಟಿಕಲ್ ಇವರು ಮಾಡಿದ್ರು ನಾವು ಹ್ಯಾಂಡಲ್ ಮಾಡಿದ್ದೀವಿ. ಹಾಗಾಗಿ ಇದೇನು ಹೊಸದಲ್ಲ.
ಹ್ಮ್
ಆದರೆ ಈ ಪರ್ಟಿಕ್ಯುಲರ್ ಪರ್ಸನ್ ಏನು ಮೇರು ನಟ ಅಂತ ಹೇಳ್ಕೊಂಡು ಅಯ್ಯಾನೋ ಇನ್ನೊಂದು ಏನೇನೋ ಪಟ್ಟಗಳು ಕೊಟ್ಟಿದ್ದಾರೆ ಅಭಿಮಾನಿಗಳು, ಅದಕ್ಕೆ ತಕ್ಕನಾಗಿ ನಡ್ಕೋಬೇಕಾಗಿತ್ತು.
ಹ್ಮ್ ಹ್ಮ್ ಕರೆಕ್ಟು.
ವ್ಯತಿರಿಕ್ತವಾಗಿ ನಡೆದಿದ್ದಾರೆ. ವ್ಯತಿರಿಕ್ತ ಯಾವ ಮಟ್ಟಕ್ಕೆ ಅಂದರೆ ಇದಕ್ಕಿಂತ ಮೇಲೆ ಹೋಗ ಹೋಗ್ಲಿಕ್ಕಾಗಲ್ಲ.
ಹ್ಮ್
ತಪ್ಪು ದಾರಿಯಲ್ಲಿ, ಒಂದು ಅಪರಾಧದ ದಾರಿಯಲ್ಲಿ ಕೊಲೆನೇ ಅಲ್ಟಿಮೇಟ್, ಮ್ಯಾಕ್ಸಿಮಮ್.
ಹ್ಮ್ ಹ್ಮ್ ಮ್ಯಾಕ್ಸಿಮಮ್.
ಇದಕ್ಕಿಂತ ಮೇಲೆ ಇದೆಯಾ?
ಇಲ್ಲ,
ಇದಕ್ಕೆ ಶಿಕ್ಷೆ ಮರಣದಂಡನೆ.
ಮರಣ.
ಈ ಮಟ್ಟಕ್ಕೆ ಹೋಗಬೇಕಾದ್ರೆ ಅವರ ಮನಸ್ಥಿತಿ ಯಾವ ಮಟ್ಟಕ್ಕಿದೆ ನೋಡಿ. ಅದು ಏನಿದು ಇದೇ ಮೊದಲಲ್ಲ. ಸೀರೀಸ್ ಆಫ್ ಅಫೆನ್ಸಸ್ಸಲ್ಲಿ ಏನು ಹೆಂಡತಿ ಮೇಲೆ ಗಲಾಟೆ ಮಾಡಿದ್ದಾರೆ, ಬೀದಿಯಲ್ಲಿ ಹೊಡೆದಿದ್ದಾರೆ. ಹೀಗೆ ನೋಡ್ತಾ ಹೋದರೆ ಸಾಕಷ್ಟು ತಿರುಗಿ ಹೋಗಿ ಕಾಲು ಕಟ್ಕೊಂಡು ಏನೋ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಒಂದು ಸಾಮಾನ್ಯ ಮನುಷ್ಯನಿಗೆ ಆಗಿದ್ದರೆ ಇದೇ ಒಂದು ಪರಿಸ್ಥಿತಿಯಲ್ಲಿ ಅವನು ನೇರವಾಗಿ ಪೊಲೀಸ್ಗೆ ಹೋಗಿ ದೂರು ಕೊಡ್ತಿದ್ದ.
ಹ್ಮ್
ನನಗೆ ಪರಿಚಯದವರು ಅಥವಾ ನಮಗೆ ಬೇಕಾದವರು ಇಂಥವ್ರಿಗೆ ಈ ಥರ ಮೆಸೇಜ್ ಕೊಟ್ಟಿದ್ದಾರೆ, ಈಗ ಇದ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ.
ಹೌದು.
I T ಆ್ಯಕ್ಟಲ್ಲಿ ಅವರು ಕ್ರಮ ಜರುಗಿಸಿದರೆ ಇವರಿಗೆ ಐದು ನಿಮಿಷದ ಕೆಲಸ ಅಥವಾ ಅರ್ಧ ಗಂಟೆ ಕೆಲಸ ಪೊಲೀಸ್ ಸ್ಟೇಷನಲ್ಲಿ.
ಹ್ಮ್ ಹ್ಮ್
ಅವರು ವಿಚಾರಣೆ ಮಾಡಿ ಅದು ನಿಜವಾಗಿದ್ದರೆ ಇಮಿಡಿಯೇಟಾಗಿ ಬಂಧಿಸ್ತಾಯಿದ್ರು, ಜೈಲಿಗೆ ಕಳಿಸ್ತಾಯಿದ್ರು.
ಹೌದು,
ಇದು it would have been over in one day.
Correct correct ಕರೆಕ್ಟು.
ಅರ್ಥ ಆಯ್ತಾ? ಸೊ ಒನ್ ಡೇ ಒಬ್ರಿಗೆ ಮಾಡಿದ್ದಾರೆ ಅಂತ ಬೇಕಾದ್ರೆ ನೀವು ಪಬ್ಲಿಸಿಟಿ ಮಾಡಿ, ಈ ಥರ ಮಾಡಿದರೆ ಹೀಗಾಗುತ್ತೆ, ಈ ಥರ ಒಂದು ಯಾರೋ ಒಬ್ರಿಗೆ ಅವೇರ್ನೆಸ್ ಕ್ರಿಯೇಟ್, ಭಯ ಭಯ ಬರ್ತಿತ್ತು, ಅಯ್ಯೋ ಜೈಲಿಗೆ ಹೋಗ್ಬೇಕಲ್ಲಪ್ಪ ಅಂತ.
ಹ್ಮ್ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗ್ತಿತ್ತು, ಭಯ ಬರ್ತಿತ್ತು. ಹೌದು.
ಅದು ಬಿಟ್ಟು ತಾನೇ ಕಾನೂನು ಕೈಗೆ ತಗೊಂಡು ಕಾನೂನಿಗಿಂತ ಮೇಲೆ ನಾನು ಅಂತ ಬಿಹೇವ್ ಮಾಡೋದಿದೆಯಲ್ಲ, ಇದು ಯಾವುದೇ ಒಂದು ಸುಸಂಸ್ಕೃತವಾದಂಥ ಒಂದು ಸಮಾಜ ಒಪ್ಪೋದಿಲ್ಲ.
ಹ್ಮ್
ಅದರಲ್ಲೂ ಕರ್ನಾಟಕ ಅಂತೂ ಒಪ್ಪೋದೇ ಇಲ್ಲ.
ಹ್ಮ್
ಅದರಲ್ಲೂ ಸ್ಯಾಂಡ್ಲ್ವುಡ್ ಇಂಡಸ್ಟ್ರಿಯಲ್ಲಿ ಎಂತೆಂಥ ಮಹನೀಯರು ಬಂದಿದ್ದಾರೆ.
ಹ್ಮ್
ಆ ಮಹನೀಯರು ಯಾರು, ಅವ್ರದ್ದು ನಡೆದಂಥ ದಾರಿ ಏನು, ಅದಕ್ಕೆ ಹೆಸರೇ ಇದೆ ಸ್ಯಾಂಡ್ಲ್ವುಡ್ ಅಂದರೆ.
ಹ್ಮ್
ಸ್ಯಾಂಡ್ಲ್ವುಡ್ ಅಂದರೆ ಏನು ಸಾಮಾನ್ಯ ಹೆಸರೇನಾ?
ಕರೆಕ್ಟ್
ಟೀಕ್ವುಡ್ ಅಂತ ಇಕ್ಕಿಲ್ಲ ಅಥವಾ ಯಾರೋ ಜಾಲಿ ಮರ ಅಂತ ಇಕ್ಕಿಲ್ಲ.
ಕರೆಕ್ಟ್ ಕರೆಕ್ಟ್
ಸ್ಯಾಂಡ್ಲ್ವುಡ್ ಅದು ಏನು ಎಲ್ಲೋ ಒಂದಿಷ್ಟು ಎಣ್ಣೆ ಒಂದು ಕಾರ್ನರಲ್ಲಿ ಬಿದ್ದರೆ ರೂಮೆಲ್ಲ ಘಮ ಘಮ ಅಂತ ಇರ್ತದೆ ಪರಿಮಳ.
ಪರಿಮಳ.
ಅಂಥ ಒಂದು ಹೆಸರು ಕಟ್ಕೊಂಡು ಆ ಬ್ಯಾನರ್ ಅಡಿಯಲ್ಲಿ ಹೇಗೆ ಇರಬೇಕು, ನಾವು ನೋಡಲಿಲ್ಲ. ಯಾಕೆಂದರೆ ನನಗೆ ಬಹಳ ಹತ್ತಿರದಲ್ಲಿ ನಾನು ನೋಡಿದಂಥ ಸುಮಾರು ಮೇರು ನಟರು ಇದ್ದಾರೆ. ನಾನು ವಿಷ್ಣುವರ್ಧನ್ ಅವರ ಹೆಸರು ಹೇಳಲೇಬೇಕು. ಡಾಕ್ಟರ್ ವಿಷ್ಣುವರ್ಧನ್ ಅವರು ಎಷ್ಟೊಂದು ಚಂದದ ಒಂದು ಕೆಲಸ ಮಾಡಿದ್ದಾರೆ. ಆ ಚಂದನ ಇದಕ್ಕೆ ತಕ್ಕಂಥವರವರು. ಹಾಗೆ ಮಾಡಿದರೂ ಕೂಡ ಅವ್ರಿಗೆ ಯಾವುದೇ ಒಂದು ಅಹಂ ಇರಲಿಲ್ಲ. ಅವರೆಷ್ಟೋ ಉಪಕಾರಗಳು ಮಾಡಿದ್ದಾರೆ, ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಆ ದರ್ಪನೇ ನಾನು ಅವ್ರ ಮುಖದಲ್ಲಿ ನೋಡಲಿಲ್ಲ, ಅವ್ರ ಬಿಹೇವಿಯರಲ್ಲಿ ನೋಡಲಿಲ್ಲ. ಬೇರೆಯವರು ಇರ್ಬೋದು.
ಹ್ಮ್ ಹ್ಮ್
ಈಗ ಅಂಬರೀಷ್ ಕೂಡ, ಅಂಬರೀಷೇ ಹೊಣೆ ಇವರಿಗೆ ಮೇಲೆ ತರಲಿಕ್ಕೆ.
ಕರೆಕ್ಟ್.
ಅವರು ಏನೇ ಬೈದರು ಏನೇ ಮಾಡಿದರೂ ಕೂಡ ಪ್ರೀತಿಯಿಂದ ಬೈಯೋರು, ಪ್ರೀತಿಯಿಂದ ಮಾತಾಡ್ಸೋರು. ಅದನ್ನಾದರೂ ಕರಿಬೇಕಾಯ್ತಲ್ಲ ಇವರು. ಒಂದು ಕಾರ್ಯಕ್ರಮದಲ್ಲಿ ಅಂಬರೀಷ್ ಅವರು ನಾಟಕ ಮಾಡಿದ್ದಾರೆ ಭಾರತಿ ನಗರದಲ್ಲಿ, ಅಂದರೆ ಇವಾಗೇನು ಕೆ ಎಮ್ ದೊಡ್ಡಿ ಅಂತಾರಲ್ಲ, ಆಗ ನಾನು ಅಲ್ಲಿನ ಒಂದು ಎಮ್ ಎಲ್ ಎ, ಸ್ಥಳೀಯ ಎಮ್ ಎಲ್ ಎ ಮಾದೇಗೌಡರು, ನಾವು ಗೆಸ್ಟ್ಗಳು ಒಂದು ಕಾಲೇಜಲ್ಲಿ, ಭಾರತಿ ಕಾಲೇಜಲ್ಲಿ.
ಹ್ಮ್
ಆ ಥರ ಮನುಷ್ಯ ಅಷ್ಟೊಂದು ಪೊಸಿಷನ್ಗೆ ಹೋದರೂ ಕೂಡ is to be very humble.
Correct.
ಅದನ್ನೆಲ್ಲ ನೋಡಿದಾರಲ್ಲ ಹತ್ರದಿಂದ, ಕಲೀಲಿ ಕಲಿ ಕಲ್ತಿದ್ದಾರೆ ಅಂದ್ಕೊಂಡಿದ್ದೀವಿ ನಾವು, ಕಲ್ತಿಲ್ಲ ಇವರು.
ಹ್ಮ್ ಹ್ಮ್ ಹ್ಮ್
ಕಲೀದೇ ಇರೋದಕ್ಕೆ ಈ ಥರ ಮಾಡಿರೋದ್ರಿಂದ ಇವು ಇಂಥವ್ರಿಗೆ ಕ್ಷಮೆನೇ ಇಲ್ಲ.
ಹ್ಮ್
I can understand ಏನೋ ಸ್ಟ್ರೇ ಕೇಸ್. ಇದು ನೋಡಿ, ನೀವೇ ಹೇಳ್ದಾಗೆ ಚಿತ್ ಅವಳು ಒಂದು ಮೆ ಮೆಸೇಜನ್ನು ಇವರು ಕಮ್ಯುನಿಕೇಟ್ ಮಾಡಿದ್ದಾರೆ, ಇವಳಿಗೆ ಇವರಿಗೆ ಕಮ್ಯುನಿಕೇಟ್ ಮಾಡಿದ್ದಾರೆ.
ಕಮೆಂಟ್ ಹಾಕಿದ್ದಾರೆ ಅವನು.
ಯಾರಿಗೆ? ದರ್ಶನ್ಗೆ.
ಹ್ಮ್
ದರ್ಶನಕ್ಕೆ ಕಮ್ಯುನಿಕೇಟ್ ಮಾಡಿದ್ದಕ್ಕೆ ಯಾವ ಥರ ರಿಯಾಕ್ಷನ್ ನೋಡಿ. ಯಾರಿಗೆ ಹೇಳಿದ್ದಾರೆ? ಸೊಕಾಲ್ಡ್ ಇವರ ಬಾಲಬಡುಕರು ಏನೋ ಹೇಳಿದ್ರಲ್ಲ, ಅವ್ರದ್ದು ಎಂಥ ಸಂಘ, ಅಭಿಮಾನಿಗಳು, D gang.
D gang, D gang,
D gang ಅಂದರೆ ಡಕಾಟಿ ಗ್ಯಾಂಗ್ ಏನಿದೆ?
Darshan gang ಅಂತ.
ಅಯ್ಯೋ ಗೊತ್ತಿಲ್ಲ ನನಗೆ. ನೋಡಿ, ಇದು ಈ ವರ್ಷ ಡಕಾಯಿಟ್ಸ್ ನಾವು ಮೊದಲು ನೋಡ್ತಿದ್ವಿ.
ಹಾಂ,
ಈ ರೈಲು ಅದು ಇದೆಲ್ಲ ಬಂದು, ರೈಲ್ ಪಟ್ಟಿಯಿಂದ ಬಂದು ಯಾರು ಔಟ್ಸ್ಕರ್ಟ್ಸಲ್ಲಿ ಮನೆಗಳಿರ್ತದೆ ನುಗ್ಗುಡಿ, ಆ ಮನೆ ಮನೇಲಿ ಒಳಗಡೆ ಜನ ಇದ್ದರೂ ಕೂಡ ಬಾಗಿಲ ಹೊಡೆದು ಕೊಲೆ ಮಾಡಿ ಕೊಲೆ ಮಾಡಿ ಹತ್ತು ಗ್ರಾಮ್ ಚಿನ್ನ ಸಿಕ್ಕರು ಎತ್ಕೊಂಡು ಹೋಗೋರು, ಹತ್ತು ರೂಪಾಯಿ ಸಿಕ್ಕಿದ್ರು ಎತ್ಕೊಂಡು ಹೋಗೋರು.
ಡಕಾಯಿತಿ ಮಾಡೋದು. ಹ್ಮ್ ಹ್ಮ್
ಅದಕ್ಕಿಂತ ವರ್ಸ್ಟ್ ಆಯ್ತಲ್ಲ ಇದು. ಆ ಥರ ಡಿ ಅಂತ ನಾನು ತಿಳ್ಕೊಬೇಕು ಈಗ. ವರ್ಸ್ಟ್ ಅಂತ ದಟ್ ಅಂತ ಅಟ್ಲೀಸ್ಟ್ ಅವ್ರು ಹೊಟ್ಟೆ ಪಾಡಿಗೆ ಮಾಡ್ತಿದ್ರು.
ಹಾಂ,
ಇಲ್ಲಿ ಅದೇನಿಲ್ವಲ್ಲ ನಿಮಗೆ.
ಕರೆಕ್ಟ್.
ಇದನ್ನು ಕ್ಷಮಿಸಲೇಬಾರ್ದು ಸಮಾಜ.
ಹ್ಮ್.
ಅದ್ರ ಕರ್ನಾಟಕದಲ್ಲಿ ನೋ ಪ್ಲೇಸ್ ಫಾರ್.